ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಬರೀ 5 ಗ್ರಾಮಲ್ಲಿ ನಾವು ಯಾವ್ಯಾವ ಥರ ಒಡವೆಗಳನ್ನು ಮಾಡಿಸ್ಕೋಬೋದು ಅಂತ ನೋಡೋಣ. ಈ ಶಾರ್ಟ್ ಮಂಗಳಸೂತ್ರ ನೋಡ್ಬೋದು, ಇದು ಕೂಡ 5 ಗ್ರಾಮಲ್ಲೇ ಮಾಡಿಸ್ಕೋಬೋದು. ನೆಕ್ಸ್ಟು ಇದು ಕೂಡ ಚಾಂದ್ಬಾಲಿ ಕಿವಿಯೋಲೆ ನೋಡಿ ಎಷ್ಟು ಚೆನ್ನಾಗಿದಾವೆ ಅಂತ ಹೇಳ್ಬಿಟ್ಟು, ಇದು ಕೂಡ 5 ಗ್ರಾಮೇ ಇದೆ, ನೋಡ್ಬೋದು ನೀವು. ನೆಕ್ಸ್ಟ್ ಒನ್ ನೋಡೋದಾದರೆ ಪುಟ್ಟ ಪುಟ್ಟ ಜುಮ್ಕಿಗಳಿದಾವೆ, ಡಿಸೈನ್ ಕೂಡ ತುಂಬ ಚೆನ್ನಾಗಿದ್ದಾವೆ. ಇದು ಕೂಡ ಲೈಟ್ ವೇಟಾಗಿ 5 ಗ್ರಾಮಲ್ಲಿ ಮಾಡಿಸ್ಕೋಬೋದು. ಇದು ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಇದೆ ನೋಡಿ, ನೋಡಿಬಿಟ್ಟು ಡೀಟೇಲ್ಸ್ ತಿಳ್ಕೊಡಿ. ನೆಕ್ಸ್ಟ್ ಒನ್ನು ನೋಡೋದಾದರೆ ಇದು ನೋಡ್ಬೋದು, ದೊಡ್ಡದಾಗಿದೆ, ತುಂಬ ಚೆನ್ನಾಗಿ ಕೂಡ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಇದು ಕೂಡ 5 ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡೋದಾದರೆ ನೋಡ್ಬೋದು, ಈ ಜುಮ್ಕಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಗ್ರೀನು ಮತ್ತು ರೆಡ್ ಕಾಂಬಿನೇಷನ್ ಸ್ಟೋನನ್ನು ಕೊಟ್ಟಿದ್ದಾರೆ. ಇದು ಕೂಡ 5 ಗ್ರಾಮು. ಇಲ್ಲಿ ನೋಡಿ, ಇದು ಲೈಟ್ ವೇಟ್ ನೆಕ್ಲೆಸ್ಸು, ಇದು ತುಂಬ ಚೆನ್ನಾಗಿದೆ, ಡಾಲರು ಕೂಡ. ಅದು ಅಲ್ಲದೆ ಇದು ಕೂಡ 5 ಗ್ರಾಮಲ್ಲಿ ನೆಕ್ಲೆಸ್ ಕೂಡ ನಾವು ಮಾಡಿಸ್ಕೋಬೋದು. ನೆಕ್ಸ್ಟ್ ಒನ್ ನೋಡಿ, ಇಲ್ಲಿ ಎಷ್ಟೊಂದು ಡಿಸೈನ್ ಆಗಿರುವಂಥ ಜುಮ್ಕಿಗಳಿದಾವೆ, ಹಾಫ್ ಜುಮ್ಕಿ. ಇದು 4-5 ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿದಾವೆ ನೋಡ್ಬೋದು. ಇದ್ರ ವೇಟ್ ಬಂದುಬಿಟ್ಟು 4-5 ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು. ಇದು ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಅದಕ್ಕೆ ವಾಟ್ಸಪ್ ಮಾಡಿದರೆ ಅದ್ರ ಪ್ರೈಸ್ ಹೇಳ್ತಾರೆ. ನೆಕ್ಸ್ಟ್ ಒನ್ನು ಕೂಡ ನೋಡ್ಬೋದು, ಲಕ್ಷ್ಮಿ ಕಿವಿಯೋಲೆ ಸುತ್ತಲೂ ಇಲ್ಲಿ ಮುತ್ತಿನ ಮಣಿಗಳನ್ನು ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ದೊಡ್ಡದಾಗಿ ಕೂಡ ಕಾಣಿಸ್ತಾ ಇದೆ. ಇದು ಕೂಡ ವೇಟು 5 ಗ್ರಾಮ್ ನೋಡಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಚಾಂದ್ಬಾಲಿ ಕಿವಿಯೋಲೆ, ಇದ್ರ ವೇಟ್ ಬಂದುಬಿಟ್ಟು 5 ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು ನೋಡಿ. ನೆಕ್ಸ್ಟ್ ಒನ್ನು ನೋಡೋದಾದರೆ ಇದು ಚಾಂದ್ಬಾಲಿ ಕಿವಿಯೋಲೆ, ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದಾವೆ ಅಷ್ಟೇ. ಇದು ಕೂಡ 4ರಿಂದ 6 ಗ್ರಾಮಲ್ಲಿ ಮಾಡಿಸ್ಕೋಬೋದು. ನೆಕ್ಸ್ಟ್ ಒನ್ ಇದು ನೋಡಿ ಎಷ್ಟು ಚೆನ್ನಾಗಿದಾವೆ ಅಂತ ಹೇಳ್ಬಿಟ್ಟು, ಕಿವಿಗೆ ಹಾಕ್ಬಿಟ್ರೆ ಕಿವಿ ತುಂಬ ಹೋಗ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿದ್ದಾವೆ. ಇದು ಕೂಡ 5 ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು. ಇದು ಜ್ಯುವೆಲರ್ಸ್ ಬಂದುಬಿಟ್ಟು ಕನಕ ಗೋಲ್ಡು, ಮೈಸೂರಲ್ಲಿರೋದು. ಹತ್ತಿರದಲ್ಲಿದ್ದರೆ ಈ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟ್ ಒನ್ ಈ ಬ್ಯಾಂಗಲ್ಸ್ ನೋಡ್ಬೋದು, ಇದು ಕೂಡ ನಾವು 5 ಗ್ರಾಮಲ್ಲೇ ಮಾಡಿಸ್ಕೋಬೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕಾಲೇಜ್ಗದು ಹೋಗೋರೆಲ್ಲ ಇದನ್ನು ಹಾಕ್ಕೋಬೋದು, ಆಫೀಸ್ಗದು ಹೋಗೋರು. ನೆಕ್ಸ್ಟ್ ಒನ್ ಇದ್ರ ವೇಟ್ ಬಂದುಬಿಟ್ಟು 5 ಗ್ರಾಮ್ ನೋಡಿ, ಮುತ್ತಿನ ಸರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಒನ್ ನೋಡೋದಾದರೆ ಲಾಂಗ್ ಸರ ಎಷ್ಟು ಚೆನ್ನಾಗಿದೆ, ಇದು ಕೂಡ ನಾವು 5 ಗ್ರಾಮಲ್ಲಿ ಚೆನ್ನಾಗಿರುವಂಥದ್ದು ಮಾಡಿಸ್ಕೋಬೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿರುವಂಥ ಕಿವಿಗಳಿದ್ದಾವೆ, ಇದು 2ರಿಂದ 5 ಗ್ರಾಮಲ್ಲಿ ಮಾಡಿಸ್ಕೋಬೋದು. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ಇಲ್ಲಿ ನೋಡಿ ಮುತ್ತಿನ ಸರಗಳಿದ್ದಾವೆ, ಹಾಗೆ ಕಿವಿ ಓಲೆಗಳು ಕೂಡ ಇದ್ದಾವೆ, ಕರಿಮಣಿ ಸರ ಇದಾವೆ, ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇದನ್ನು ಕೂಡ ನಾವು 5 ಗ್ರಾಮಲ್ಲಿ ಆರಾಮಾಗಿ ಮಾಡಿಸ್ಕೋಬೋದು ನೋಡಿ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಮೇಲೆ ಇರುವಂಥ ನಂಬರ್ಗೆ ಕರೆ ಮಾಡಿ. ನೆಕ್ಸ್ಟ್ ಒನ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಡಿಸೈನ್ಸ್ ಅಂತ ಹೇಳ್ಬಿಟ್ಟು. 4ರಿಂದ 5 ಗ್ರಾಮಲ್ಲಿ ನಾವು ಈ ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ಮಾಡಿಸ್ಕೋಬೋದು. ಈ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.